ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಹಿಂದೇತಕೋ ನಾನಿನ್ನಲಿ ಬೆರೆವಂತೆ ಮನಸಾಗಿದೆ. ಈ ಬಂಧನ ಬಹುಜನ್ಮದ ಕಥೆಯೊಂದು ಮನ ಹೇಳಿದೆ. ಈ ಬಂಧನ ಬಹುಜನ್ಮದ ಕಥೆಯೊಂದು ಮನ ಹೇಳಿದೆ. ಚಿನ್ನು ಚಿನ್ನು ಚಿನ್ನು. ಪಾಪ ಅದು ನಿದ್ದೆ ಮಾಡುದು ಎದ್ದು ಓಡಿ ಬರ್ಬೇಕು ನೋಡು. ಅಮ್ಮ, ಇದು ಯಾವಾಗ ಓಂ ನಮ ಶಿವಾಯ ಚರಣ ಭಜನೆ ಹಚ್ಚಿರಿ?
ಏ ಯಾರ್ದು ಏನ್ ಮಾತಾಡಕತ್ತಿ?
ಏ ಮಣ್ಣು ಮಾಡುದ ಕಿಚ್ಚು ಮಾಡುದ
ಯಾರ್ ಸತ್ತಾರ?
ಅಳಕತ್ತೀಯಲ್ಲ,
ಹ್ಞೂ ಅಳಕತ್ತೀನಿ.
ನಿಮ್ಮಪ್ಪ ಸತ್ತಾನಿಲ್ಲ?
ನೀನು ಬಾಯಾಗರ ಬದ್ನಿಕಾಯಿ ತುರುಕ್ಲಿ.
ಹೌದು.
ನಮ್ಮ ಅಪ್ಪ ಯಾಕೆ ಸಾಯ್ತಾನ ನೀನು?
ಹಾ,
ನಮ್ಮ ಅಪ್ಪ ಇನ್ನ ಹಂಗ ಪುಡ್ಚಂಡ್ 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 ಆಗ್ಯಾನ, ಅವ ಯಾಕೆ ಸಾಯ್ತಾನ?
ಅಳಕತ್ತಿಯಲ್ಲ,
ಹ್ಞೂ ಅದ
ಏನು ಬಡ್ಕೊಂಡೆ? ಹೇಳಿದ್ರೆ ಎಲ್ಲಿ ಕೇಳ್ತಿ? ನಿನ್ನವನು ಎಳ್ನೀರ್ನ್ಯಾಗ ಕಲಸಕ್ರಿ ಹಾಕಂಗಿಲ್ಲವ, ಮಾಡಿಸೋದು ಪುಡಿ ಹಾಕ್ತಾನ ನೋಡಂದೆ. ಗಡ್ಡ ಗಡ್ಡ ಕುಡ್ದಿದ್ದಿ. ಇದು ಎಲ್ಲಿ ತೊಗರಿ ಸಾಲ್ಯಾಗ ಆಗ್ಯದ, ಕಬ್ಬಿನ ಪಡದಾಗ ಆಗ್ಯದ?
ಇದರ ಒಯ್ದಿದ್ದು ಪೂಲಿನ ಬಡ್ಡ್ಯಾಗ. ಏನ್ ಮಾತಾಡ್ತೇ ನೀನು?
ಚಲೋ ಅಡ್ಡಾಡಾಗ ಮಂದಿಗೆ ಸಪ್ಪಳ ಆಗೋದಿಲ್ಲ ನೋಡು.
ಏಯ್, ನಾ ಏನೇನು ಮಾತಾಡಿದ್ರಿ ಏನ್ ತಿಳ್ಕೊತಿಲ್ಲ ನೀನು? ಉರಿ ಹತ್ರಿ.
ನೀನ ಅಂದ್ಯಲ್ಲ, ಅವ ಅದನಲ್ಲ ಅಂದಿ ಮತ್ತೆ.
ಅಯ್ಯಯ್ಯೋ, ಅದು ಅಲ್ಲ, ಪೂರ್ತಿ ನಾ ಹೇಳೋ ಮಟ್ರೆ ಕೇಳು.
ಹ್ಞೂ, ಐತೆ ಏನದ್ರಾಗ?
ಅವದನಲ್ಲ ಪೊಲೀಸಪ್ಪ.
ಅವು ಅವನ್ ಚಲೋ ಹಿಡ್ಕೊಂಡು ಬಂದಿರ ನೀವು, ಒಳ್ಳೆ ಹಿಡ್ಕೊಂಡು ಬಂದಿರಿ ಅಂದಮೇಲೆ ಕುಣಿಬೇಕು. ಹೋಗ, ಟೆಪ್ಪಿಗೆ ಕಿಮ್ಮತ್ತಿಲ್ಲ ಅದಕ್ಕೆ. ಅಬ್ಬ ಒಗದು ಕುಣಿಯಾಕತ್ತೇನಲ್ಲ ಅವ.
ಏ ಅದು ಅಲ್ಲ,
ಆದ್ರೂ ಕಡ್ದರ ಕಡಿಲ್ಲ ಅನ್ನಲ್ಲ ಅವ. ಹೆಂಗಿರ್ಬೇಕು ನೋಡು.
ಬೇಕಾದಾಗ್ಲಿ ಕಡದ್ರ ಕಡ್ಲಿ ನೀನ್ ಬಿಡುದಿಲ್ಲ ಅಂದವ.
ಚಲೋ
ಅಲ್ಲ, ನನಗೇನಾರ ಯಾಕ ಮಾಡಲ್ಲ ನಾತ?
ಡೇಟ್ ಮೇಲೆ ಹೋಗ, ಹಂಗ ಹೋಗ್ಬೇಡ.
ಹ್ಮ್ ನಾ ಹೇಳ ಕೇಳೋಣ, ಉರಿ ಹಾಕ್ಲಿ.
ಹ್ಞೂ, ಹೇಳಿ ಹೇಳಿ.
ಬರೀ ತಂದ ಹೋದಿರ್ತೈತಿ.
ಹ್ಞೂ,
ಅದನ್ನಲ್ಲ,
ಯಾರವ?
ಅವನ ಬಾಯ ಮಣ್ಣು ಹಾಕ್ಲಿ, ಅವನ ಹೆಣ ಕೆಂಟಗಲ್ಲಿ ಏರಿಸ್ಲಿ, ಅವನ ಕುಣ್ಯಾಗಿಟ್ಟು ಕುಣ್ಕೊಂತ ಬರ್ಲಿ, ಅವನ ಡುಬ್ಬಕ್ಕ ಡಬ್ಬಿ ಕಟ್ಲಿ, ಅವನ ತ್ವಾಟಾಗ ಲಾಟನ್ ಕಟ್ಲಿ, ಅವನ ಬಾಯಾಗ ಎಣ್ಣೆ ಹಾಕಿ ಮೂರ್ ಮನ್ಯಾಗ ದೀಪ ಹಚ್ಲಿ, ಅವನ ಮೀಶಾಗ ತಗೊಂಡ್ ಅಡ್ಡಾಡ್ಲಿ, ಅವನ ಹುಡ್ದಾರ್ದಾಗ ಉಪ್ಪು ಕಟ್ಲಿ, ಅವನ ದೀಪಕ್ಕೆ ದೀಪಕ್ಕಿಲ್ದಂಗ ಆಗಿ ಹೋಗ್ಲಿ, ಅವನ ಬಾಸಿಂಗ ಡಬ್ಬ ಬೀಳ್ಲಿ.
ಹ್ಮ್ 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 ಅನ್ನ ಮುಂದೆ ಕುಂತ್ಕೊಂಡು ಪಾಕ್ ಪಾಕ್ ಹವಾ ಬಿಟ್ಟು ಗ್ಯಾಸ್ ಹಚ್ಚಲಿ, ಅವನು ಮೀಸಿಗೆ ತಿಗಳ ಹತ್ಲಿ, ಏನ ಕೊಡಿ. ಒಂದ್ ನಮೂನಿ ಒಡವಾಡ ಸಂಘ ಓದಿರ್ದಂಗೆ ಏನಾಗ್ಯದ?
ಹ್ಞೂ, ಅವ ಅದನಲ್ಲ ಒಳಗ್ ಹೋಗಿಸಿ ಕೀಲಿ ಜಡ್ಕೊಂಡು ಹೊರಗೆ ಬಂದಾನ.
ಒಳಗೋಗಿ ಸಿಕ್ಕಿಲಿ ಜಡ್ದನ, ನೀ ಹೆಂಗ ಹೊರಗೆ ಬಂದಿ?
ಏಯ್, ನನ್ನಲ್ಲ, ನನ್ನ ಎಮ್ಮಿನ
ಹ್ಮ್ ಎದುರಾಗ
ಕೊಂಡೋಡ್ದಾಗ
ನೀ ಎದುರಿಗಿದ್ರು ಒಗ್ಸಿದ್ನಲ್ಲ ಅವ.
ಬ್ಯಾಡಂದ್ರು ಕೇಳಲಿಲ್ಲ, ಒಗಸೇ ಬಿಟ್ಟ.
ಸ್ಟೋರಿ ಮಾಡಿ ಹೇಳು ಏನೇನಾತ.
ಅದು ಏನಾಯ್ತು ಗೊತ್ತಾ? ನಾನು ಹಿಂಗ ಎಮ್ಮಿ ಮೇಸ್ಕೊಂತ ಎಮ್ಮಿ ಮೇಸ್ಕೊಂತ ಎಮ್ಮಿ ಮೇಸ್ಕೊಂತ ದ್ಯಾಮೋನ್ ಕೆರೆಗೆ ನೀರು ಕುಡ್ಸೋಕ್ ಹೋದೆ. ಯವ್ವ, ಆ ಕೆರೆಯಾಗ ಮಕ್ಕೊಂಡಿತ್ತೇವ ಗೌಡ್ರು ಕ್ವಾಣ.
ಇನ್ಲ್ಯಾಕ ಕರಿತೀನಿ ನಿನ್ನ ಎಮ್ಮಿನ ಗೌಡ್ರು ಕ್ವಾಣ ಹತ್ರ ಒಯ್ದಿ ಅಂದ್ರೆ ಅದು ಗೌಡ್ರು ಕ್ವಾಣ ಎದಕ್ಕಿರ್ತಾವ?
ಎದಕ್ಕ?
ಎಮ್ಮಿ ಕಾಯಕ ಇರ್ತಾವ.
ಏಯ್, ಹಂಗಲ್ಲ ಮಾರಾಯ, ನನ್ನ ಎಮ್ಮಿ ನೋಡಿ ಅದು ಸುಮ್ಮನೆ ನಿಂದಿರ್ಲಿಲ್ಲ.
ಹ್ಮ್
ನನ್ನ ಎಮ್ಮಿ ನೋಡಿ ಹಿಂಗ ಒದರುತ್ತು.
ಕ್ವಾಣಿಗೆ ಎಮ್ಮಿ ಪಿಗರ್ ಹಿಡಿಸ್ಯದ,
ಅಲ್ಲ, ಕ್ವಾಣಗಳು ಎಮ್ಮಿ ಪಿಗರ್ ಹುಡ್ಕ್ಯಾಡ್ತಾವನು. ಏನ್ ಮಾತಂತ ಮಾತಾಡ್ತೇನೆ ನೀನು?
ಫಿಗರ್ ಹಿಡಿಸ್ಯದ.
ಹಾಗ ಅದು ಒದರಿದಷ್ಟ ತಡ ನನ್ನ ಎಮ್ಮೆ ಓಡಾಕ ಶುರು ಮಾಡಿಬಿಡ್ತು.
ಹ್ಞೂ ಬಡಿ. ಹ್ಞೂ ಹ್ಞೂ
ಮುಂದೆ ಮುಂದೆ ಎಮ್ಮಿ, ಎಮ್ಮಿಯಿಂದ ಕ್ವಾಣ, ಕ್ವಾಣದಿಂದ ನಾನು.
ಹ್ಞೂ
ಮುಂದೆ ಮುಂದೆ ಎಮ್ಮಿ, ಎಮ್ಮಿಯಿಂದ ಕ್ವಾಣ, ಕ್ವಾಣದಿಂದ ನಾನು.
ನೀ ಉಳಿದು ಬಂದದ್ದ ಪುಣ್ಯ.
ನಾನ್ಯಾಕ?
ಎಮ್ಮೆ ಯಾರ್ದು?
ನಂದು.
ಮುಂದ ಮುಂದ ಎಮ್ಮಿ, ಎಮ್ಮಿಯಿಂದ ನೀನು, ನಿನ್ನಿಂದ ಕ್ವಾಣ. ಮುಂದ ಮುಂದ ಎಮ್ಮಿ, ಎಮ್ಮಿಯಿಂದ ನೀನು, ನಿನ್ನಿಂದ ಕ್ವಾಣ.
ನೋಡಿ, ಒಂದ ಮುಗಿದ್ರೆ ಬಾಯಾಗ ಹಲ್ಲ
ಅಯ್ಯೋ, ನಿನ್ನ ಎಮ್ಮೆ ಅಲ್ಲ, ನನ್ನ ಎಮ್ಮೆ ಅಂತ ಬೆನ್ನ ಹತ್ತಬೇಕು ನೀ.
ಎಮ್ಮಿಂದ ಕ್ವಾಣ ನಾನು
ಏನ ಕೋಡಿ ಕ್ವಾಣಿ ತಲೆ ಎಬ್ಬಿ ಬಾಯಾಗ ತಿಳಿಲಿಲ್ಲ, ನಿಂತ್ಕೊಂಡಾಗಿತ್ತೇನು?
ಎತ್ರನ ಇದ್ದೆ.
ಏನ್ ಹೆಸರು ನಿನಗೊಂದು ಬೀಜ ಮಾತು ಹೇಳ್ತೀನಿ ಕೇಳು. ಮನ್ಯಾಗ ಕಟ್ಟಿದ ಎಮ್ಮಿ ವಾಸನೆ ಕಂಡು ಹಾದಿ ಹಿಡಿದು ಹೋಗು ಕ್ವಾಣಗಳು.
ಅಣ್ಣ, ಒಂದ್ ಫೋಟೋದ ತಕ್ಕರ ಅಣ್ಣ. ನೀನ್ ಕತ್ಲಾರ್ದಾಗಿದ್ರ ಮುಸುಡಿ ನೋಡ್ಬಿಟ್ರೆ ಚಾಕ ನಿದ್ದಿನ ನೋಡು. ಏನ್ ಚಂದ ಮಾಡ್ತೇನೆ ನಿನ್ನ ಕ್ವಾಣರ ಮಾಡ್ತತೆ ಏನಿಲ್ಲ.
ಇಲ್ಲ ಇಲ್ಲ, ಎಮ್ಮಿ
ಹೆಂಗದು ಹಿಡಿ ಮನಸ್ಮಾರು ಮನಸ್ಮಾರು. ಹಾ, ಇನ್ನೊಂದ್ ತೋರ್ಸು.
ಎಮ್ಮಿ ನೋಡಿದ ಕೂಡಲೇ ಕ್ವಾಣ.
ಹೋಗಿ ಕ್ವಾಣಿನ ಮುಂದೆ ಎಮ್ಮೆ ನಿಂದಿರ್ಸಿದ್ರು ಬಿಟ್ಟಿತ್ತು, ಅದು ಗಿಂಡಿ ಕಾಣಲ್ಲ.
ಅದಕ್ಕ ಅವ್ನ್ ಕೇಳಿದೆ ಕೆಲಸ ಆಗ್ಲಿಲ್ಲ. ಅದಕ್ಕ ಮತ್ತೆ ಊರಾಗ ನಿಂದೇನ ಭಾರಿ ಐತೆ ಅಂತಲ್ಲ ವರ್ಚಸ್ಸು. ಅದಕ್ಕ ಮತ್ತೆ ಒಂಚೂರು ನನ್ ಬಿಡಿಸ್ಕೊಡು ಎಮ್ಮಿನ.
ಯಾರು ಹೋಗ, ನಾ ಏನ್ ಚೇರ್ಮನ್ ಅದೀನಿ ಏನು?
ಏ ಚೇರ್ಮನ್ರಕ್ಕಿಂತ ನಿಂದ ಬಾಳ್ ನಡೀತಂತಿಲ್ಲಿ.
ಏನ್ ನಡೀತದ ನಮ್ಮದೇನು ನಡೆಯಂಗಿಲ್ಲ. ಹಿಂಗ್ಯಾಕಾಗತ್ತೆ?
ಆ ಒಂಚೂರು ಯಾಕೋ ಇಟ್ರಾಳ, ಅದಕ್ಕ ಹಂಗಾತದ.
ಏನ್ ನಡೆಯಂಗಿಲ್ಲ ನಮ್ಮದು.
ಅಲ್ಲ ನೋಡ, ನೀ ಬಿಡಿಸ್ಕೊಟ್ಟೆ ಅಂದ್ರೆ ಬೇಕಾದ್ರೆ ನಿನಗೆ ಉರುಪಿಂಗ್ ಬರಂಗ ನಾನು ಏನ್ರ ಒಂದ್ ಕರಿತೀನಿ
ಹಿಂಗ ಅಂದ ನೀನ್ ಅವನು ಕರೆಸಿ ಅಲ್ಲಿ ಡಬ್ಬಿಗೆ ಅಡಿವಿದಿ. ಕುರ್ಚಿ ಮೇಲೆ ಕುಂತ್ರ ಹಂಗ ನುಗ್ಗ ನುಗ್ಗಕತ್ತಾರ. ಏನು ಇಳಿಸಿರ್ಬೇಕು ಏನು
ನೋಡ್ಬೇಕಾದ್ರೆ ನಿನ್ ಹೆಂಗ ಉರುಪಿ ಎಬ್ಬಿಸ್ತೀನಿ ನೋಡು.
ನೋಡ. ಹಿಂಗ ಹಿಂಗ ಬಾಹುಬಲಿ
ನಾವೊಂದ್ ಕರಿತೀನಿ, ಬಾಹುಬಲಿ ಎದ್ದು ಬಂದಂಗ ನಾನು ಸೊಂಟದ ಮೇಲೆ ಕುಂತು ಅಂತ ಮುತ್ತ ಕೊಟ್ಬಿಡ್ತೀನಿ.
ಈ ಮೊದಲು ಕೊಳ್ಳೇನು ಒಂದು.
ಏ ಬೇಡ, ಇನ್ನು ನೀವು ಉರುಪಿಗೆ ಎದ್ದಿಲ್ಲ, ಜೋತ್ ಬಿದ್ದಿದ್ದಿ. ಮೊದಲು ಉರುಪಿಗೆ ಎದ್ದಳು, ಆಮೇಲೆ ಕೊಡಕಂತಿ.
ಹ್ಮ್ ಹ್ಮ್ ಹ್ಮ್.
ಇವತ್ತಿಂದ ನೀನು ನನ್ನ
ಯವ್ವ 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 ಯವ್ವ,
ಪ್ರೀತಿಯ
ಬಿಡ್ಬೇಡ ಸಣ್ಣ.
ಅಣ್ಣ. ಅಣ್ಣ ತಂಗಿಯರಗಿ ಬಂದ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರಗಿ ಬಂದ ಜನ್ಮ ಜನ್ಮಗಳ ಅನುಬಂಧ. ದೇಹಕ್ಕೆ ಕೊರಳು ದೇಹಕ್ಕೆ ನೆರಳು ಆವಾಗ ಎಷ್ಟು ಅರಳಿಸುತ್ತೀವಿ. ನೀ ರಕ್ಷಾ ಬಂಧನ ನಾಲತವಾಡ ನಮ್ಮಣ್ಣ ಸಿದ್ದಣ್ಣ.
ಅಲ್ಲ,
ಅಂತಲ್ಲ ಇದು.
ನಮ್ಮ ಅಪ್ಪ ನಿಮ್ಮ ಮನೆಗೆ ಬರ್ತಿದ್ದ, ನಿಮ್ಮ ಅಪ್ಪನ ನಮ್ಮ ಮನೆಗೆ ಬರ್ತಿದ್ದ.
ಏ ಯಾಕೋ ಏನ್ ಮಾತಾಡತ್ತೀನಿ ನೀನ?
ಅಣ್ಣ ಅಂತೀಯಲ್ಲ ನೀನು, ಚೊಣ್ಣನ ಸಣ್ಣ ಮಾಡಿ ಹೋಗಿದಿ. ಯಾರು ಸಿಕ್ಕಿಲ್ಲ ಏನ್ ನಿನಗೆ ದಾರ್ಯಾಗ? ಅವನಿಗೆ ಅಣ್ಣ ಅನ್ನು ನೋಡೋನು, ಅವನವನು 5,000 ರೂಪಾಯಿ ಕೊಡ್ತೀನಿ ನೋಡು ಅಣ್ಣ ನಾವು.
ಯಾರಿಗೆ? ಯಾಕ ಅಣ್ಣ ಅಂತ ಕರೆದ್ರೆ ನಿನಗ ಇಡ್ಸಂಗಿಲ್ಲ?
ಆಗ ಕಾಡಿ ನಡೆ, ಬೇಡ ಅಣ್ಣಿ ನಡಿ, ತಿಗುಡಿ ತೆಗಿಸ್ ಹೋಗು.
ಹಾಗಾದ್ರೆ ಇನ್ನೂ ಒಂದು ಕರಿತೀನಿ.
ಓ ತಿಗುಡಿ ತೆಗ್ಸೋದು ಇಲ್ಲಪ್ಪ, ಇವ್ರದ್ದು ಆಧಾರ್ ಕಾರ್ಡ್ ಐತಿ.
ಎಲ್ಲಿ ಹೋದ್ರು ನಮ್ಮದ, ನಿಮ್ಮದು ಏನಿಲ್ಲ.
ಹಾ ಐತಿ ನಮ್ಮದು, ಮುಂದಿನ ಸಲ ನಮ್ದ.
ಹಾ ಹಾ, ನಿಮ್ಮದ ಗೊತ್ತಿಲ್ಲ ನಮಗ.
ಅವಾಗ ನೀವು ಮನ್ಯಾಗ ಗೆಣಸ್ ಕರೀರಿ, ಯವ್ವ ನನಗೆ ಗಂಡ ಬರಲಿಲ್ಲ ಯವ್ವ. ನೀವು 4 ದಿನ ಹೋದ್ರೆ ನಾವು 8-8 ದಿನ ಹೋಗಿರ್ತೀವಿ. ಹುಚ್ಚುಮಲ್ಲಿ ನಿನಗೇನು ಗೊತ್ತೈತಿ?
ಹ್ಞೂ, ಉರುಪು ಉರುಪು.
ಬೇಡ ಏ ಹಿಂಗ ಮಾಡಿ ನಿಮ್ಮವ್ರ ಗಂಡಸರು ಮಾಡ ಮಾಡಿ ಸಿಕ್ಕಂಗ ಸ್ವೀಟ್ ತರಿಸಿ ತಿಂದು ಕುಂತಿದ್ದಿ.
ಏ ಇಲ್ಲ ಇಲ್ಲ, ಈ ಸಲ ನಿಜವಾಗ್ಲು. ಏ ಇಲ್ಲ ಇಲ್ಲ ನೋಡು, ನನ್ನ ಪ್ರೀತಿಯಿಂದ ನೀ ಕರೆದ್ನಪ್ಪ ಅಂತಂದ್ರೆ ನಂಗ ಓಡೆ ಬಂದು ತೆಕ್ಕಿ ಬಿಡ್ತೀನಿ ನಾನು.
ಮತ್ ನೋಡು, ಮತ್ತೆ ಮೋಸ ಮಾಡಿದಂದ್ರೆ ಈ ಸಲ ನಾ ರೇಪ್ ಸೀನಿಗೆ ನಿಂತು ಬಿಡವ.
ಏ ಇಲ್ಲಪ್ಪ, ಮೋಸ ಇಲ್ಲ. ಹಾ ಏ ತಡಿ, ನೀನು ನೀನು ನಮ್ ಕ್ವಾಣ ಆದಂಗ ಅದೆಲ್ಲ ನೀನು.
ಮತ್ ನನಗೆ ಹುರುಪ್ ಎಬ್ಬಿಸಬಾರ್ದು, ಎಬ್ಬಿಸಿದ್ರೆ ಹ್ಞೂ ಅನ್ಬೇಕು.
ಹಾ ವ್ಯವಸ್ಥೆ ನೋಡು. ಇವತ್ತಿನಿಂದ ನೀನು ನನ್ನ ಪ್ರೀತಿಯ ಅಪ್ಪ.
ಹಾ ಹಾ ಬಿಡುವ ಅದೇ.
ನಿನ್ನಂತ ಅಪ್ಪ ಇಲ್ಲ, ನನ್ನಂತ ಮಗಳು ಇಲ್ಲ, ನಿನ್ನಂತ ಅಪ್ಪ ಇಲ್ಲ, ನನ್ನಂತ ಮಗಳು ಇಲ್ಲ. ನೀನು ನಿಂತ ದೈವ, ನಾನು ನಿಂತ ದೈವ, ಯಾವ ದೈವ ಬರುವುದಂತ ಇದ್ದ ನಾನು ಕಾಣೆ. ರಂಪಂ ರಪಂಪ ರಂಪಂಪ. ಯಾಕೆ ಮಾಡ್ತೀಯ ನಿನ್ನ ಅವನು ಗಾಡಿ ಬಿಡೋದು ಹಲ್ಲಿಗತಿ.
ಮೊಬೈಲ್ನಾಗ ನೋಡೀನಿ, 4 ಮಂದಿ ಹಿಡ್ಕೊಂಡಿರ್ತಾರೆ.
ಅಪ್ಪ ಇದು ಇಡಿಸ್ಲಿಲ್ಲ.
ಸುಮ ಅಪ್ಪ ಅಂತ ಅಪ್ಪ, ನಿಮ್ಮವ್ವ ಒಂದಿನ ಭೇಟಿಯಾಗಿಲ್ಲ ನನಗೆ.
ಮಗ
ಹಂಗ ಮಾಡಿ ಹೆಸರು ಕೆಡಿಸಿ ಇಂಥ ಹೊಲಸು ಶಬ್ದ ನಮಗೆ ಆಗಿ ಬರಂಗಿಲ್ಲ. ಅಪ್ಪ ಅಣ್ಣ ಕಾಕ ಮುತ್ತೆ ಇವದ ಒಂದಿನ ಬಾಯಾಗ. ಏ ನೀನು ಏನ
ಮತ್ತೇನಂತ ಕರೀಲಿ?
ಕೇಳು. ಹಾ ನೋಡಿ, ನಿಮ್ಮ ಅಣ್ಣ ತಮ್ಮರು ಎಷ್ಟು ಮಂದಿ ಅದಾರ, ಹೆಂಗೆ ಹೇಳ್ಕೊಡಕತ್ತಾರ. ತಂಗಿಗೆ ಹೇಳ್ಕೊಡ್ರಿಪ್ಪ, ನಿಮ್ಮ ತಂಗಿಗೆ ಹೇಳ್ಕೊಡ್ರಿಪ್ಪ.
ನಾ ಅವಾಗಿಂದ ನಿನಗ ಮಾಮ ಮಾಮ ಅನ್ಬೇಕಂತ ಮಾಡಿದ್ದೆ ನಾನು. ನೋಡಿ ಚಾನ್ಸ್ ಕಳ್ಕೊಂಡಿನಿ, ಇವಂಗ ಮಾಮ ಅನ್ಲ. ಆಗ್ಲಿ ಬಿಡು, ನಿಮ್ಮ ಆಸೆರ ಯಾಕೆ ನಿರಾಸೆ ಮಾಡಕ್ ಹೋಗ್ಲಿ. ಇವ್ರಿಗೆ ನಿಮ್ಮ ಆಸೆ ಅಂತೆ ಮಾಮ ಅಂತ ಕರಿತೀನಿ. ಬಾರ ಮಾಮ, ಯಾವಾಗ ಬಂದೆ ಮಾಮ?
ಬಾ ಒಳ್ಳಿ ಎಂತ ಚಾನ್ಸ್ ಕಳ್ಕೊಂಡೆ ನೀನು. ಪಂಚಮ್ಯಾಗ ಬಂದು ಕೇಸಿ ಹಂಗ ನಿಂತು ಮನೆ ಮುಂದೆ ಯಾವ ತಾಯಿ ಹಳ್ಳ ಉಂಡಿದ್ರೆ ಕೊಡ್ರಿ ಯಾವ ಸೇಮ್ ಯಮನವ್ವ.
ಹಿಂಗ ಇಡಿಸ್ಲಿಲ್ಲನ? ಮತ್ ಹೆಂಗಾರ ಕರೀಲಿ ನಾನು?
Sweetness sweetness.
ಹೆಂಗದು?
ಅವನವನು ಮಾಮ ಅಂದ್ರೆ ಹಂಗ ಉದುರೇ ಬಿದ್ದಿರ್ಬೇಕು.
ಏನು ಎಲ್ಲಿರ್ತತಿ?
ಲಾಲಾರಸ ಕೆಳಗಿನ ತುಟ್ಯಾಗ.
ಓ, ಹೆಣ್ಮಕ್ಳು ತಳಗಿನ ತುಟಿ ಒಳಗ ಲಾಲಾರಸ ಇರುತ್ತ, ಮತ್ತ ಗಂಡ ಮಕ್ಕಳ ತುಟಿ ಒಳಗ ಏನಿರುತ್ತ?
ಅವು ಸ್ಟಾರು ಸಿಗರೇಟ್ ಸೇರಿ ಎಲ್ಲ ಒಣಗಿ ಹೋಗಿರ್ತಾವ.
ಆಯ್ತ್ ಬಿಡು, ಲಾಲಾರಸ ಇಳಿಯಂಗ ಕರಿತೀನಿ. ಆ ಇಳಿ ಮುಂದ್ ಬಂದ್ ಗಬಕ್ನ ಬಾಯ್ ಹಾಕ್ಬಿಡು.
ನಿನ್ನ ಹಣೆ ಬರ.
ಹೇ ಮಾಮ.
ಏನು ಹೇಳಮೋ ಯಪ್ಪ, ನಮ್ಮ ಹಣೆ ಬಾರ ಸಾಕ್ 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 ಆಗಿ ಹೋಗೈತಿ. ಈ ನಮ್ಮ ಸಾಹೇಬರು ನಮ್ಮನ್ನ ಸಸ್ಪೆಂಡ್ ಮಾಡಿಬಿಟ್ಟಾರ, ನಿಂತು ಹೊಯ್ಕೋಳಂಗಾಗ್ಯದ ನೋಡ್ರಿ ನಮ್ಮ ಪರಿಸ್ಥಿತಿ.
ಲೇಖಾಂತ, ನಮ್ಮ SP ಸಾಬ್ರು ನಮ್ಮ ಇಬ್ಬರನ್ನು ಸಸ್ಪೆಂಡ್ ಮಾಡ್ಯಾರಂತಲೇ ಅಪ್ಪ.
ಹೇಳಲೇ ಮಾಂತ್ಯ, ಏನ್ ಮಾಡ ಮಂತ್ಯಪ್ಪ ಕಾಂತ್ಯ?
ಏನ್ ಮಾಡವಲೇ ಅಪ್ಪ, ಇಲ್ಲಿ ಒಯ್ಕಂದು ಕುದುರಂಗಾಗ್ಯದ ನಮ್ಮದು ಪರಿಸ್ಥಿತಿ.
ನಂದು ಸಸ್ಪೆಂಡ್ ಆಗೈತ್ಲೇ ಅಪ್ಪ, ಮುಂದೆ ಹೆಂಗ ನಮ್ಮ ಪರಿಸ್ಥಿತಿ?
ನೋಡಮ್ಮ,
ಯಾಕೋ ಪೊಲೀಸರ ಇಬ್ರು ತೆಕ್ಕಿ ಬಡ್ಕೊಂಡು ಅಳಕತ್ತಿರಲ್ಲ, ಯಾಕ ನಿಮ್ಮ ಹೆಂಡ್ರ ಗಿಂಡ್ರ ಸತ್ತರೇನು?
ಇಲ್ರಿ ಯಜಮಾನ್ರ, ಏನ್ ಹೇಳೋದು, ನಿಮ್ಮ ದರ್ಪದ ಉರಿ ಜಳಕಕ್ಕ ನಮ್ಮ ಕಾಕಿ ಸುಟ್ಟು ಹತ್ತಿ ಹೋಗತ್ತದ, ಏನ್ ಮಾಡೋಣ?
ನೀವ ಒಂದ್ ಜರ ಏನಾರ ಹೆಲ್ಪ್ ಮಾಡ್ರಿ, ನಿಮ್ಗ ಚಿರಋಣಿ ಆಗಿರ್ತೀವಿ.
ನಿಮಗೆಲ್ಲಿಂದ ಎಲ್ಪ್ ಮಾಡ್ಲು ಮಾರಾಯ, ನನ್ನ ಸಂಕಟ ನನಗೈತೈತ. ಸರಿ ದಾರಿ ಬರ್ರಿ ನನಗ.
ಯಾಕ ನಿಮ್ಮ ಮಗಳು ಎಲ್ಲಿಗೇನು ಓಡಿ ಹೋಗ್ಯಾಳ ಏನು ಹುಡ್ಕಕ್ ಹೊಂಟಿ ಏನ?
ಇಲ್ಲೋ ಯಪ್ಪ, ಅಲ್ಲಿ ಆ ಪ್ಲಾಟಿನ ಜನಕ್ಕ 5 ಲಕ್ಷ ಬಡ್ಡಿ ಸಾಲ ಕೊಟ್ಟಿನಿ, ಅವನು ಅದ್ರ ಯಾರೋ ಸತ್ತಾರಂತ. ಈಗ ರೊಕ್ಕದ ಉಸಿರಿಗೆ ಹೊಂಟೀನಿ ನಾನು.
ಅದಕ್ಕ ಲಘುನ ನಿಮ್ ಮಗಳನ್ನ ಕಲಿಸ್ಬೇಕ್ರಿ.
ದಿನ ಲಘುನ ಕಳಿಸಿದ್ನೋ ಹುಡುಗರ, ಅಲ್ಲಿ ದಾರ್ಯಾಗ ದಿನ ಎದುರಿಗೆ ಎರಡು ಸರ್ಪ ಬಂದು ತಳಕ್ ಬಿಡ್ತಾವಂತ. ಅದಕ್ಕ ಇವತ್ತು ನಾನ ಹೊಂಟೀನಿ, ಅದ್ರ ಯಾರು ಸತ್ತಾರೋ ಯಾರು ಬದುಕ್ಯಾರೋ ದೇವ್ರಿಗೆ ಗೊತ್ತಿದ್ದ ಮಾತದು.
ಹಂಗಾರ ಯಜಮಾನ್ರ, ನೀವು ಸಾಲ ಕೂಡ ಸೌಕರ್ಯ ಅದಿರೇನ್ರಿ?
ಏ ಯಜಮಾನ್ರ ಅನ್ನೋ ಮಾತು ವಾಪಸ್ ತಕೊಳ್ರಿ. ಯಾಕ ನನ್ನ ಪರಿಚಯ ನಿಮಗಿನ್ನೂ ಆಗಿಲ್ಲ ಅಂತ ಕಾಣ್ತೈತೆ. ನಾ ಯಾರು? ಅಮೇರಿಕದಲ್ಲಿ ಮದುವೆ ಆದ ಅಮರ್ ಪ್ರೇಮಿ ನಾನು. ಈ 2026ಕ್ಕ 25ನೇ ಮದುವೆ ನಾಳೆ 25ಕ್ಕೆ ಇಟ್ಕೊಂಡಿನಿ. ನನಗೆ ಸ್ವಲ್ಪ ನೋಡಿ ಮಾತಾಡ್ರಿ ನೀವು.
ಅಂದ್ರ ಅವು ಜೀವಂತ ಇದಾವ ಏನು ಸತ್ತು ಹೋಗ್ಯಾವ್ರಿ?
ಏ ನಾಳೆ ಇಲ್ಲಿ ಗಂಗಮ್ಮನ ಕೆರೆಗೆ ಬರ್ರಿ, ತೋರಿಸ್ನ. ನಾನು ಹತ್ತಿ ಬರುವ ಕಾರು ನಿತ್ಯಾನಂದನ ತೇರು ಇದ್ದಂಗ ಇರ್ತದೆ ನೋಡ್ರಿ.
ಹಂಗಾರ ಅಲ್ಲೆಲ್ಲ ನಮ್ಗ ರುಚಿ ರುಚಿಯಾದ ಊಟ ಗೀಟ ಇರ್ತದ ಇಲ್ಲ?
ಏ ಮನಸ್ಸಿಗೆ ಬಂದದ್ದು ತಿನ್ನು. ಅಮ್ಮಿನಗಡದ ಅಂಟು, ದಾವಣಗೆರೆ ದೋಸೆ, ತಿಪ್ಪಲೇಶ್ವರದ ಚಪಾತಿ, ಸಂಪುಟದ ತುಪ್ಪ, ಕೊಪ್ಪಳದ ಹಪ್ಪಳ, ಹೊಸಪೇಟೆ ಹಕ್ಕಿ, ಸೌಳಿಗೆಯ ಸಾರು, ಕಾಲಗುಂಜಿ ದುರ್ಗಮ್ಮನ ರೊಟ್ಟಿ, ಕಳೆ ಛತ್ರಮ್ಮನ ಉಂಚಟ್ನಿ, ಗಾಂಧಾಳ ಬಾಳ ಒಂದು ಮಾಣಿಕ್ಯ ಚಟ್ನಿ, ಇದನ್ನೆಲ್ಲ ಊಟ ಮಾಡಿ ಇಲ್ಲೇ ಮುಂದೆ ತವರಿಗೆರೆಗೆ ಹೋಗಿ ಎಲಿ ತಿಂದು ನಿನ್ನ ಕಾಕಿ ಹೆಂಗೆ ಏನೈತಲ್ಲ ಅದಕ್ಕೆ ಕಲೆ ಮಾಡ್ಕೊಂಡು ಹೋಗಿಬಿಡೋದು.
ಅಂದ್ರ ನಿಮ್ಮ ಮಗಳ ಮದ್ವಿ ಅದ್ರಾಗ ಐತಿ ಅಂದಂಗಾಯ್ತು.
ನನ್ನ ಮಗಳ ಮದುವೆ ಮುಂದಿನ ತಿಂಗಳ 3ಕ್ಕೈತು. ಅವ ದುಬೈದಾಗ ಇಂಜಿನಿಯರ್ ಇದೇನಂತ, ಅವಾಗ ಈಗ ಬರಕ ರಜೆ ಇಲ್ಲ. ಅವನ ಸ್ವಂತ ವಿಮಾನ ಬಾಡಿಗೆ ಹೋದಂತ ಇನ್ನೂ ಬಂದಿಲ್ಲ ಅಂತ. ಅದಕ್ಕೆ ನಂದು ಸ್ವಂತ ಹೆಲಿಕಾಪ್ಟರ್ ಅವ್ನಿಗೆ ಕಳಿಸ್ಕೊಡ್ತೀನಿ.
ಹಂಗಾರ ಯಜಮಾನ್ರ, ನಿಮ್ಮ ಮಗಳ ವರ ದುಬೈದಾಗ ಅದ ಅಂದಂಗಾಯ್ತು.
ಹೌದು,
ಮತ್ತೆ ಇಲ್ಲಿ ಮುಂದೆ ಕುಂತವ್ರ ಗತಿ
ಇಲ್ಲಿ ಮುಂದೆ ಕುಂತವ್ರ ಗತಿ ಗಂಗಾವತಿ ದುರ್ಗಮ್ಮನಾಳದ ನೀರು ಲಚ್ಚ ಲಚ್ಚ ಲೆಕ್ಕದ. ಯಾಕೆ ಹೇಳ್ತೀರೋ? ನಿಮ್ದು ಏನಾರ ನೌಕರಿ ಹೋಗಿದ್ದೆ ನಿಂಗೆ ಯಾಕೆ ಹೇಳ್ತೀರಿ? ಹಂಗಿದ್ರೆ ಹೇಳ್ರಿ, ನನ್ನ ಹೆಂಡತಿ ತಮ್ಮ SP ಇದಾನ, ಈಗಿನ ಹೊಸ ಹೆಂಡತಿ ತಮ್ಮ ಹೋಮ್ ಮಿನಿಸ್ಟರ್ ಅದಾನ, ಯಾಕೆ ಹೇಳ್ತೀರಿ?
ಹಂಗಾರ ನಮ್ಗ ಚಲೋ ಆಯ್ತು, ಬಾಳ ಚಲೋ ಆಯ್ತು ಬಿಡ್ರಿ ಯಜಮಾನ್ರ.
ಚಲೋ ಆಯ್ತಿ.
ನಡ್ರಿ ಹೋಗೋಣ, ನಮ್ಗೆ ಹೆಂಗಾರ ಮಾಡಿ ನಮಗ್ ನೌಕರಿ ಕೊಡ್ಸ್ರಿ, ನಡ್ರಿ ಹೋಗೋಣ.
ತಡ್ರಿ, ನಮ್ಗೆ ಫೋನ್ ಬಂತು. ಹಲೋ, ಆ ಇಬ್ಬರು ಎಣ ಒಳಗ, ಇಬ್ರು ಎಣ ಉಸಿರಿ ಆದ್ವಾ? ಹಾ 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 ಹಾ, ಇಬ್ರು ಎಣ ಒಳಗ ಹೋದ್ವನ? ಹೌದಾ? ಹಾ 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 ಹಾ, ಹೌದಾ? ಬಂದೆ ಬಂದೆ, ನಾನು ಅಲ್ಲಿಗೆ ಬರ್ತೇನೆ ಈಗ. ಹಾ, ಮತ್ತ ನಮ್ಮ ಅಳಿಯ SB ಅಲ್ಲಿಗೆ ಬಂದಾನ? ಓ ಹೋ ಹೋ, ಆಯ್ತು ಆಯ್ತು, ಬಂದ. ನಿಮ್ಮ ಗತಿ ಗಂಗಾವತಿ ನೋಡ್ರಪ್ಪ ತಮ್ಮ, ನಾ ಒಂಟಿಯ.
ಏ ಮಾಂತ್ಯ, ನಾ ಹೆಂಗಾರ ಮಾಡಿ ಯಜಮಾನ್ರಿಂದ ಹೋಗಿ ನಮ್ಮ ಕೆಲಸ ಗಿಟ್ಸ್ಕೊಂತೀನಿ.
ಹೋಗಪ್ಪ ಹೋಗ.
ಪಟ್ಟ ನಡಿ, ಇವನಿಂದ ಫಾಲೋ ಮಾಡ. ಇರ್ಲಿ, ಇಲ್ಲಿ ಯಾವ್ದೋ ಹುಡುಗಿ ಆದಿ ಬೀದಿಯಾಗ ತಿರುಗಾಡ್ಕೋತ ಸರಾಯಿ ಸರಾಯಿ ಅಂಗಡಿಗೆ ಹೋಗಿ ಹಿಡಿಯಾಕಂತ ಬಂದು ಈ ನನ್ನ ಮಕ್ಕಳ ಇರ್ಲಿ, ನನ್ನ ಮನಸ್ಸಿನಾಗ ಯಾವ್ದೋ ಹುಡುಗಿ ಬರಕತ್ತೈತಿ, ನನ್ನ ಮಾತಾಡಿ ಮನಸ್ಸು ಹಗುರು ಮಾಡ್ಕ್ಯಾಳ. ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು ಈ ಮಾಲು.
ಬಂದ ಇವನು ನೋಡತ್ಲೆ ಬಡಗಿನ ಉದುರ್ಸ್ಕೊಂಡ. ಏನ್ ಮುಂದ್ ಇದ್ರದ್ದು ಏನೈತೋ ಹಣೆ ಬರ. ಅವ ನೋಡಿದ್ರ ಬಂದಾಗಿಂದ ಬೆದಿ ಬಂದಿ ಬೆದಿ ಬಂದಿ ಬೆದಿ ಬಂದಿ ಅಂದೋದ. ಇನ್ ಇವ ಏನಂತಾನೆ? ಹಾಯ್,
ಆಯ್
ನಮಸ್ಕಾರ ಸಾರ್.
ಬಂದು ಮುಟ್ಟಿದ್ರಿ, ನಮಸ್ಕಾರ.
ಹೌದಾ, ನಾ ಇಲ್ಲಿದ್ದೀನಿ, ಅದ ಹೆಂಗ್ ನಿಮ್ಮ ಮುಟ್ಟಿತದ?
ಹಾ, ಮತ್ತೆ ನಿಮ್ದೇನು ನಡೆದೈತಂತ ನಿಮ್ಮೂರಾಗ?
ಏನ್ ಗದ್ಲ ನಡ್ದತ್ತಲ್ರಿ, ಎಲ್ಲಿ ನೋಡು ಬರೀ ರೇಪ್ ಕೇಸ್, ಬರೀ ರೇಪ್ ಕೇಸ್.
ಹಾ, ಹೌದಾ? ರೇಪ್ ಕೇಸ್ ಅಂದ್ರೆ ಮುಂದೆ ಕುಂತವ್ರು ಸುಮ್ಮನೆ ಬಿಡ್ತಾರ, ನಿಮ್ಮಂತವ್ರು ಹೊಂಟ್ರೆ ತಯಾರಾಗಿ ನಿಂತಿರ್ತಾವ್ರು.
ಹಾ, ಮತ್ತ ನಾವ್ ನಿಮ್ಮಂತವ್ರನ್ನ ಎದಕ್ ಕರ್ಸೀವಿ ನಾವು? ಮತ್ ನಮ್ಮನ್ನ ಕಾಯಾಕ ನಿಮ್ಮನ್ನ ಕರ್ಸಿದ್ದು ಅಷ್ಟು ಗೊತ್ತಾಗಂಗಿಲ್ಲ ಏನ್ರಿ?
ಹಾ,
ಹೋಗ್ಲಿ ಬಿಡ್ರಿ. ಅಂದಂಗ ನೀವು ಈ ಊರಿಗೆ ಹೊಸಬ್ರನ?
ಹೌದ್ರಿ, ಈ ಊರಿಗೆ ಹೊಸಬರು ನಾವು.
ಯಾವ ಊರಾಗಿತ್ತು ನಿಮ್ ಡ್ಯೂಟಿ?
ನಮ್ದು ಇಲ್ಲೇ ತಾವರ್ಗೆರೆಗೆ ಐತ್ರಿ ಡ್ಯೂಟಿ.
ತವರ್ಗೇರಿಂದ ಇಲ್ಲಿ ಬಂದೀರಾ?
ನಮ್ಮ ಪೊಲೀಸಂದು ಬಡಿಗೆ ಬಿಡುದ್ರಂತ ನಿಮ್ ಮೇಲೆ ಕಂಪ್ಲೇಂಟ್ ಮಾಡ್ಯಾನ್ರಿ, ಅದಕ್ಕ ಹಿಡ್ಕೊಂಡು ಹೋಗಕ್ ಬಂದಿ ನಾವು.
ಯಾರವ ಭಾಡ್ಯನ ಮಗ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟವ?
ಅವ ನಮ್ಮ ಕಾಂತ್ಯ.
ಹೌದಾ, ನಿಮಗ್ ಸಿಕ್ಕಿದ್ನ ಅವ?
ಹಾ, ಅವ ಸಿಕ್ಕಿದ್ದ.
ಓಹೋ, ಹಿಂಗಾಗೈತ ಇದು ಗದ್ಲ.
ಹಾ,
ಅದಕ್ಕೆ ಇವ ನನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಕ್ ಬಂದನ್ನ.
ಅದಕ್ಕ ನಮ್ಮದು ಸಣ್ಣದೈತಿ ಬಡಿಗೆ,
ಅರೆ ಹ್ಮ್ ಹ್ಮ್
ಅದರದ ನೋಡು, ಇದ್ರದ್ದು ಬಹಳ ಚುರುಕೈತಿ.
ಹಾ, ತಣ್ಣಗಾಗಿರೇನ್ರಿ? ಪೊಲೀಸ್ ನಮ್ಮ, ಪೊಲೀಸ್ ನಮ್ಮ ಬಂದ್ರ ಮಾಮನ ಬುಲೆಟ್ ಗಾಡಿ.
ಹಾ,
ಗಾಡಿ ಪಡ್ಡ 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 ಗಾಡಿ ಪಡ್ಡ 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 ಪಡ. ವೀರಪುರ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡಿದಾಗ ಮನದಾಗ ಆಗ್ತೈತಿ ದಡ ದಡ, ಏ ಮನದಾಗ ಆಗ್ತೈತಿ ದಡ ದಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಬುಲೆಟ್ ಮಾಮ. ಯಾಕ
ಅಲ್ಲ ಹುಡುಗಿ, ನಿನ್ನ ಹೆಸರೇನ?
ಓ
ನಿಮ್ಮ ಪರಿಚಯನ ಆಗ್ಲಿಲ್ಲ ನಮಗ.
ಓ ಅಂದ್ರೆ ತಾವು ಹೆಸರು ಕೇಳಿ ಬಸರು ಮಾಡಕ್ ಬಂದಿರ ಏನ್ ಹೆಂಗ? ಆ ನೋಡ್ರಿ, ನನ್ನ ಹೆಸರಿನಾಗಿಲ್ಲ ಕೆಸರು, ಅಷ್ಟೈತಿ ನನ್ನ ಹೆಸರು.
ನಾವು
ಕೇಳಿದ್ರ ಆಗ್ತೀರಿ ನೀವು ಪಿಸುರು. ಆದ್ರೂ ಒಂದ್ಸರಿ ಕೇಳಿದ್ರ ಸುವರ್ಣ, ಇನ್ನೊಂದ್ಸರಿ ಕೇಳಿದ್ರ ಬಂಗಾರ, ಮತ್ತೊಂದ್ಸರಿ ಕೇಳಿದ್ರ ಚಿನ್ನ, ಇನ್ನೊಂದ್ಸರಿ ಕೇಳಿದ್ರ ಪಳ ಪಳ ಹೊಳೆಯುವಂತ ರತ್ನ.
ನಿನ್ನ
ನನ್ನ ಹೆಸರೈತಿ ಚಿನ್ನಮ್ಮ ಅಂತಿತ್ತು. ಆದ್ರೆ ಎಲ್ಲಾರು ಉಡಾ ಹುಡುಗರಲ್ಲ, ಚಿನ್ನಿ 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 ಅಂತ ನಾಯಿ ಕುನ್ನಿಗಚ್ಚ ನನ್ನಿಂದ ಬೆನ್ನತ್ತಾವ.
ಆದ್ರೆ ನಿನ್ನ ಹೆಸರು ಬಹಳ ಶೂಟ್ ಐತಿ ಬಿಡು. ಆದ್ರೆ ನಿನ್ನ ಹೆಸರಿನಾಗ ಹೆಸರಾಗಿ ಮುಂದೆ 9 ತಿಂಗಳು ಮುಂದೆ ನಡೆದು ಬಾ ಬಾ
ಸುರೂಟ್ ಐತಿ ತುರುಕ್ಲಿನ್ ಬಾಯಾಗ. ಹಾ, ಎದಕ್ ಬಾ ಬಾ
9 ತಿಂಗಳ ನಂತರ ಮುಂದೆ ಮಾಡಿ ಬಾ ಬಾ.
ಅಂದ್ರ ನಾನು ನಿನ್ ಕಣ್ಣಾಗ ಏನು ಎಮ್ಮೆ ಕಣ್ಣಂಗ್ ಕಾಣಕತ್ತೀನಿ ನಾನು?
ಯಾಕೆ
ಅಯ್ಯ ನೀನ್ ಅಂಬ್ಯಾ ಅಂಬ್ಯಾ ಅಂತ ಯಾಕೆ ಒದರ್ತಿದ್ದಿ? ನನ್ನ ಎಮ್ಮೆ ಹೋಗಿ ಮತ್ತೊಂದ್ ಕಡೆ ಸಿಕ್ಕಂಡೈತೆ ಅಂತ ನಾ ಚಿಂತೆ ಮಾಡಕತ್ತೀನಿ. ಇವಪ್ಪ ಬಂದಿವ ರೀ, ನಿಮ್ಮಂತ ಪೊಲೀಸರ ಸವಸನ ನನಗ್ ಬೇಡ. ಯಾಕಂದ್ರ ಪೊಲೀಸರ ಸವಸ ಬೆಳತನ ಉಪವಾಸ ಅಂತ ನಮ್ಮಪ್ಪ ನಂಗೆ ಚಂದಾಗಿ ಹೇಳಿಕೊಟ್ಟಾನ. ನೋಡು, ನಿಮ್ ಜೊತೆ ಮಾತಾಡಕ್ ಟೈಮ್ ಇಲ್ಲ. ನಮ್ಮಪ್ಪ ಬರೋ ಹೊತ್ತಾಗಿ ಸರಿ ನಾ ಹೋಗ್ತೀನಿ.
ಹೋಗೈತಿ, ಒಂದು ಒಗದು ಹೋಗಿಬಿಡು.
ಅದಕ್ ಬಂದಿ ನೀ ಇಲ್ಲಿಗೆ?
ಹಾ.
ಹೋಗಿ ಹಂಗಾರ.
ಬಡವರಾಗ ಕಡುಗರ ಬಡವಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದ ಹೋಗುವುದಿಲ್ಲ, ನಿಮ್ಮ ಪಾದವಲ್ಲ
ನಮ್ಮಪ್ಪ
ಯಾರ ಅಂಜಿಕೆ ನನಗಿಲ್ಲ.
ಅಯ್ಯ, ಇದ್ರ ಬಾಯಾಗ ಮಣ್ಣು ಹಾಕ್ಲಿ. ಒಟ್ಟು ತನ್ನ ಕೆಲಸ ಮುಗಿಸ್ಕೊಳಕ್ ಬಂದಾನ ನೋಡು. ಮುಗಿದ್ ಕೂಡ್ಲೆ ಪುರ್ರ ಅಂತ ಆರ್ ಹೋಗ್ಬಿಟ್ಟ.
ಅಲ್ರಿ, ನಂದೆಂತ ವನವಾಸ ಬಂತಂತಿನ್ನ ಹಾಡಾಡ್ತಾ ಹೋಗಿ ನನ್ನ ಎಮ್ಮೆ ಕೊಂಡಾಡದಾಗ ಬಿತ್ತಲ್ಲ ಅಂತೀನಿ. ಈ ಪೊಲೀಸಿಗೆ ಮಳ್ಳು ಮಾಡಿ ಏನಾದ್ರೂ ಮಾಡಿ ನನ್ನ ಎಮ್ಮೆ ಬಿಡಿಸ್ಕೋಬೇಕಂದ್ರ ಇವನು ಹಿಂಗ ಕೈಯ ಕೈ ಕೊಟ್ಟು ಓಡೋಗ್ಬಿಟ್ಟ. ಇನ್ನು ಯಾರನ್ನ ಕೇಳಲಿ? ಹಾ, ಈ ಹುಡುಗ ಈ ಕಡೆ ಬರಾಕತ್ತಾನ, ಬರ್ಲಿ ಬರ್ಲಿ, ಇವನಿಗೆ ಕೇಳಿ ಬಿಡಿಸ್ಕೊಂಡು ಹೋದ್ರಾಯ್ತು.